Kumar M Sinde. Shri Shri Abhinava Balayogi Sharana Shankarlinga ಮಹಾರಾಜರು ಸುರುಕ್ಷೇತ್ರ ಕಲ್ಮೂಡ್ ಹಾಗೂ ಸ್ವಂತ ಇವರ ಸತ್ಯ ಸಂಕಲ್ಪದ ಮೇರೆಗೆ ಲೋಕ ಕಲ್ಯಾಣಕ್ಕಾಗಿ ಹಾಗೂ ಭಕ್ತರ ಏಳಿಗೆಗಾಗಿ ಮತ್ತು ಅವರ ಉನ್ನತಿಗಾಗಿ ಹಾಗೂ ದೇಶದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕ ಗಂಡಾಂತರ ಆಗಬಾರದು ಎಂಬ ಉದ್ದೇಶದಿಂದ ಎಲ್ಲ ಸಮಾಜದ ಕಲ್ಯಾಣಕ್ಕಾಗಿ, ಜನರ ಉದ್ಧಾರಕ್ಕಾಗಿ ಅತಿ ರುದ್ರ ಯಾಗವನ್ನು ದಿನಾಂಕ 10-11-2025ರಿಂದ 24-11-2025ರವರೆಗೆ ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಶ್ರೀ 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 ದತ್ತ ದಿಗಂಬರ ಮಾಣಿಕೇಶ್ವರ ದೇವಸ್ಥಾನ, ಪರಶುಗುಡ್ಡ, ಕಲ್ಮೂಡ್ನಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರ್ತಾ ಇದೆ. ಅತಿರುದ್ರ ಯಾಗದ ಉದ್ದೇಶ ಏನು ಅಂತ ಕೇಳಿದಾಗ ಶ್ರೀ ಅಭಿನವ ಬಾಲಯೋಗಿ ಶರಣ ಶಂಕರಲಿಂಗ ಮಹಾರಾಜರು ಈ ರೀತಿಯಾಗಿ ನುಡಿದಿದ್ದಾರೆ. ನಾಡಿನ ಒಳಿತಿಗಾಗಿ ಹಾಗೂ ದೇಶದ ಒಳಿತಿಗಾಗಿ ಹಾಗೂ ಸಮಾಜದ ಜನರ ಒಳಿತಿಗಾಗಿ, ದೇಶಕ್ಕೆ ಯಾವುದೇ ಗಂಡಾಂತರ ಬರಬಾರದು ಎಂಬ ಉದ್ದೇಶಕ್ಕಾಗಿ ಅತಿರುದ್ರ ಯಾಗವನ್ನು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಈ ಉದ್ದೇಶ ಇಟ್ಕೊಂಡು ದೇಶದ ಒಳಿತಿಗಾಗಿ ಏನಪ್ಪ ಅಂತಂದರೆ ಈ ಕಾರ್ಯಕ್ರಮವನ್ನು ಶ್ರೀಗಳು ಈ ಭಾಗಕ್ಕೆ ನಡೆದಾಡುವ ದೇವರೆಂದೇ ಪ್ರಖ್ಯಾತರಾಗಿರ್ತಕ್ಕಂಥ ಅಭಿನವ ಬಾಲಯೋಗಿ ಶರಣ ಶಂಕರಲಿಂಗ ಮಹಾರಾಜರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಪರಶುಗುಡ್ಡ ಕಲ್ಮೂಡಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ 108 ಅಗ್ನಿಕುಂಡಗಳು, 121 ಪುರೋಹಿತರು ಕಾಶಿಯಿಂದ, ಕೇದಾರನಾಥದಿಂದ ಪಠಣ ಮಾಡಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಇದರಲ್ಲಿ ಸರಿಸುಮಾರು 250ಕ್ಕಿಂತ ಹೆಚ್ಚು ಜೋಡಿಗಳು ಇದರಲ್ಲಿ ಭಾಗವಹಿಸ್ತಾ ಇವೆ. ಶ್ರೀಗಳ ಒಂದು ಆಶೀರ್ವಾದದ ಜೊತೆಗೆ ಈ ಭಾಗದ ಹಲವಾರು ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂಬ ಉದ್ದೇಶವನ್ನು ಸಂದರ್ಶನದಲ್ಲಿ ನೀಡಿರುತ್ತಾರೆ. ನಮಸ್ಕಾರ.
ದಿಗಂಬರ ಮಾಣಿಕೇಶ್ವರರ ಹೃದಯವನ್ನು ಧ್ಯಾನಿಸುತ್ತಾ, ಗುರುದೇವ ದತ್ತ ದಿಗಂಬರ ಶಂಕರಲಿಂಗಪ್ಪಾಜಿ ಕೂಡ ಹೃದಯವನ್ನು ಧ್ಯಾನಿಸುತ್ತಾ, ಈ ಪೇಟ ಹೊಡೆದ ಗುರುನಾಥ ಅಪ್ಪಾಜಿ ಪಾದ ಕೂಡ ವಂದಿಸುತ್ತಾ ಹಾಗೂ ಎಲ್ಲ ಭಕ್ತರಿಗೆ ಶುಭಾಶಯವನ್ನು ಕೋರುತ್ತಾ, ವಿಶೇಷವಾಗಿ ಏನಪ್ಪ ಅಂದ್ರೆ ಲೋಕ ಕಲ್ಯಾಣಕ್ಕಾಗಿ, ಜನರ ಹಿತಕ್ಕಾಗಿ ಹಾಗೂ ರೈತರಿಗಾಗಿ, ನಮ್ಮ ಗಡಿ ಕಾಯುವ ಸೈನಿಕರಿಗಾಗಿ, ನಮ್ಮ ಭಾಗದ ಎಲ್ಲ ಸದ್ಭಕ್ತರ ಇಚ್ಛೆಯಂತೆ ಹಾಗೂ ನಮ್ಮ ಮಹಾಯೋಗಿ ಮಾಣಿಕಪ್ಪರ ಆಶೀರ್ವಾದದೊಂದಿಗೆ ಸಂಕಲ್ಪ ಮಾಡಿ ಒಂದು ನಮ್ಮ ಭಾಗಕ್ಕೆ ಒಳ್ಳೆಯದಾಗಬೇಕು, ನಮ್ಮ ಇಡೀ ನಾಡಿಗೆ ಒಳ್ಳೆಯದಾಗಬೇಕು, ನಮ್ಮ ದೇಶಕ್ಕೆ ಒಳ್ಳೆಯದಾಗಬೇಕಂತೇಳಿ ಒಂದು ಮಹಾ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅತಿರುದ್ರ ಯಾಗ ಅಂತೇಳಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದೇ 19ನೇ ತಾರೀಕು, ನವೆಂಬರ್ 19ನೇ ತಾರೀಕಿನಿಂದ ಬುಧವಾರ ಬೆಳಗ್ಗೆ ನಸುಕಿನ ಜಾವದಿಂದ ಏನಪ್ಪ ಅಂದ್ರೆ ನವೆಂಬರ್ 24ನೇ ತಾರೀಕು ಸೋಮವಾರವರೆಗೆ ಏನಪ್ಪ ಅಂದ್ರೆ ಅತಿರುದ್ರಯಾಗ ಕಾರ್ಯಕ್ರಮ ಏನಪ್ಪ ಹಮ್ಮಿಕೊಂಡಿದ್ದೀವಿ. ಅತಿರುದ್ರಯಾಗ ಅಂದ್ರೆ ಬಹಳ ಶ್ರೇಷ್ಠವಾದಂಥ ಪೂಜೆ. ಅದು 19ನೇ ತಾರೀಕಿನಿಂದ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ ಸುಮಾರು ಏನಪ್ಪ ಅಂದ್ರೆ 24 ಗಂಟೆವರೆಗೂ 24 ಅವರ್ಸ್ ಏನಪ್ಪ ಅಂದ್ರೆ 24ನೇ ತಾರೀಕುವರೆಗೆ ಕಂಪಲ್ಸರಿ ಏನಪ್ಪ ಅಂದ್ರೆ ಹೋಮ ಹವನ ನಡೀತಾನೆ ಇರ್ತದೆ. ಎಲ್ಲ ಸದ್ಭಕ್ತರಿಗೆ ಒಳ್ಳೇದಾಗಬೇಕು, ಬಂದಂಥ ಎಲ್ಲ ಕಷ್ಟಗಳು ದೂರ ಆಗಬೇಕು, ನಮ್ಮ ದೇಶಕ್ಕೆ ಯಾವುದೇ ಸಮಸ್ಯೆ ಬರಬಾರ್ದು, ಯಾವುದೇ ರೋಗ ರುಜಿನಗಳೇನಪ್ಪ ಅಂದ್ರೆ ಬರದೇ ಇರೋ ಯಾವುದೂ ಬರಬಾರ್ದು ಎಂಬ ಉದ್ದೇಶಕ್ಕೊಂಡು ಒಂದು ಮಹಾಯೋಗಿ ಮಾಣಿಕಪ್ಪ ಸಂಕಲ್ಪ ಮಾಡಿ ಏನಪ್ಪ ಅಂದ್ರೆ ಪರಶುಗುಡ್ಡ ಕಲ್ಮೂಡದಾಗ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಯಾಕಪ್ಪ ಅಂದ್ರೆ ನಮ್ಮ ದೇಶಕ್ಕೆ ಏನಪ್ಪ ಅಂದ್ರೆ ಒಂದು ಒಳ್ಳೇದು ಒಳಿತು ಆಗ್ಬೇಕೆಂಬ ಉದ್ದೇಶಕ್ಕೆ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಮಾಡ್ತಿದ್ದೀವಿ. ಎಲ್ಲ ಸದ್ಭಕ್ತರೇನಪ್ಪ ಬಂದು ಆ ಪೂಜೆಯಲ್ಲಿ ಭಾಗಿಯಾಗಿ ನಿಮ್ಮದೇ ಅಂತ ಸೇವೆ ಸಲ್ಲಿಸಿ ಏನಪ್ಪ ಅಂದ್ರೆ ನಿಮ್ಮ ಪುನೀತರಾಗಬೇಕಂತೇಳಿ ಆಶ್ರಮದಿಂದ ವಿನಂತಿ ಮಾಡ್ತೀವಿ. ಓಂ ಗುರುದೇವ ದತ್ತ.
ಅಪ್ಪಾಜಿ, ಪುರಾಣಿತರು ಎಲ್ಲೆಲ್ಲಿಂದ ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ ಕಾರ್ಯಕ್ರಮ?
ಈ ಕಾರ್ಯಕ್ರಮಕ್ಕೆ ಏನಪ್ಪ ಅಂದ್ರೆ ಅತಿರುದ್ರ ಯಾಗ ಒಂದು ಬಹಳಷ್ಟು ಶ್ರೇಷ್ಠ ಪೂಜೆ. ಆ ಪೂಜೆಗೆ ಸುಮಾರು ಏನಪ್ಪ ಅಂದ್ರೆ 121 ಏನಪ್ಪ ಅಂದ್ರೆ ವೈದಿಕರು ಇರ್ತಾರೆ. 108 ಅಗ್ನಿಕುಂಡಗಳು ಇರ್ತವೆ. ಸುಮಾರು ಏನಪ್ಪ ಅಂದ್ರೆ ಬಹಳಷ್ಟು ಶ್ರೇಷ್ಠವಾದಂಥ ಪೂಜೆ. ಎಲ್ಲ ಕಾಶಿನಿಂದ ಮತ್ತು ಏನಪ್ಪ ಅಂದ್ರೆ ಕೇದಾರ್ನಿಂದ ಏನಪ್ಪ ಅಂದ್ರೆ ವೇದ ಪಾಠಶಾಲೆಯಿಂದ ಏನಪ್ಪ ಅಂದ್ರೆ ಅಲ್ಲಿ ಕಲ್ತಂಥ ಮಕ್ಕಳು ಏನಪ್ಪ ಅಂದ್ರೆ ಈ ಪೂಜೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮಂತ್ರ ಪಠಣ ಮಾಡೋರು. ವಿಶೇಷವಾಗಿ ಏನಪ್ಪ ಅಂದ್ರೆ ಇದಕ್ಕೆ 18 ವರ್ಷದ ಮಕ್ಕಳಿಗೆ ಏನಪ್ಪ ಅಂದ್ರೆ ವೇದ ಪಠಣ ಮಾಡಕ್ಕೆ ತರ್ತಾ ಇದ್ದೇವೆ. ಯಾಕಪ್ಪ ಅಂದ್ರೆ ಬ್ರಹ್ಮಚರ್ಯ ಪಾಲನೆ ಮಾಡೋದು ಬಹಳಷ್ಟು ಮುಖ್ಯವಾದಂಥ ಉದ್ದೇಶಕ್ಕೊಂಡು ಬಾಲಕರ ಏನಪ್ಪ ಅಂದ್ರೆ ಇದು ಹವನ ಮಾಡೋಂಥ ಆಯೋಜನೆ ಹಾಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಈಗ ಹೋಮ ಹವನದಲ್ಲಿ ಎಷ್ಟು ಜೋಡಿಗಳು ಪಾಲ್ಗೊಳ್ತಾ ಇವೆ?
ಸುಮಾರು ನಮ್ಗೆ ಅನ್ಸೋಟ್ಟಿಗೆ ಇವಾಗ ಒಂದು 200-300 ಜೋಡಿಗಳನ್ನು ಹೆಸರು ಕೊಟ್ಟಿದ್ದಾರೆ. ಇನ್ನು ಯಾರೇನು ಏನು ಈ ಸದ್ಭಕ್ತರ ಅದಕ್ಕೆ ಲಿಮಿಟ್ ಅಂತ ಏನು ಮಾಡಿಲ್ಲ. ನೋಡ್ಬೇಕು ನಮ್ಮ ಭಕ್ತರು ಯಾವ ರೀತಿ ಸಹಕಾರ ಮಾಡ್ತಾರೆ, ಯಾವ ರೀತಿ ಬಂದವ್ರು ಭಾಗಿಯಾಗ್ತಾರೆ ಅಂತೇಳಿ ತಿಳ್ಕೊ. ಈ ಸದ್ಯ ಏನಪ್ಪ ಅಂದ್ರೆ 200-300 ಜನ ಏನಪ್ಪ ಅಂದ್ರೆ ಬಂದು ಪೂಜೆದಾಗ ಭಾಗಿಯಾಗ್ತಾ ಇದ್ದಾರೆ. ಮತ್ತು ಇನ್ನು ಯಾರ್ಯಾರು ಬರ್ತಾರೆ ಅಂಬೋದು ಸದ್ಯ ಮಾಹಿತಿ ಇಲ್ಲ.
ಈಗ ಕೊನೆಯ ದಿನ ತಾವು ನೋಂದಣಿ ಮಾಡಿಕೊಳ್ಳಲು 15ನೇ ತಾರೀಕು ಕೊನೆಯದಾಗಿತ್ತು.
ಹೌದು,
ಈಗೂ ಕೂಡ ಭಕ್ತಾದಿಗಳು ಇಚ್ಛೆಯಿಂದ ನೋಂದಣಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ?
ಇಚ್ಛೆ ಹಾ ಇದೆ. ಯಾಕಂದ್ರ ಈ ಯಾಗ ಏನಪ್ಪಾ ಅಂದ್ರೆ ಭಾಳ ಮತ್ತೆ ನಮ್ಮ ಈ ಯಾಗದಾಗ ಏನಪ್ಪಾ ಅಂದ್ರ ಮತ್ತೆ ನಮ್ಮ ಭಾಗದಾಗ ಯಾರು ಮಾಡ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ಏನೋ ಒಂದ್ ಸ್ವಲ್ಪ ಅನಿವಾರ್ಯ ಕಾರಣಕ್ಕಾಗಿ ಭಕ್ತರಿಗೆ ಹೆಸರು ಬರ್ಲಕ್ಕ ಗೊತ್ತಾಗಿಲ್ಲ, ಅಥವಾ ಅವ್ರಿಗೆ ಬರ್ಲಕ್ಕ ಸಮಯ ಸಿಕ್ಕಿಲ್ಲ, ಅಥವಾ ಏನೋ ಒಂದು ಸಮಸ್ಯೆಯಿಂದ ಆಗಿಲ್ಲಪ್ಪ ಅಂದ್ರೆ ನಾವು ಬಂದು ಕೂಡ್ತೇವಪ್ಪ ಅಂದ್ರೆ ಕೂಡ ಅದಕ್ಕೇನಪ್ಪ ಅಂದ್ರೆ ಪುರೋಹಿತರ ಜೊತೆ ಮಾತಾಡಿ ಅವ್ರಿಗೆ ಮತ್ತೆ ಅವಕಾಶ ಮಾಡಕ್ ಕೊಡುವಂತ ಕೆಲಸ ಮಾಡ್ತೀವಿ.
ಸುಮಾರು ಎಷ್ಟು ಜನ ಸೇರುವ ಸಾಧ್ಯತೆ ಇದೆ ಅಪ್ಪಾಜಿ ಈ ಕಾರ್ಯಕ್ರಮದಲ್ಲಿ?
ನೋಡ್ಲಕ್ಕ ಪೂಜೆಯಲ್ಲಿ ನೋಡಕ್ಕೆ ನಮ್ಗೆ ಅನ್ಸ್ಬಿಟ್ಟಿಗೆ ಒಂದು ಸುಮಾರು ಒಂದು 5-6 ಸಾವಿರ ಜನ ಬರ್ತಾರಂತ ನಿರೀಕ್ಷೆ ಇದೆ. ಯಾಕಪ್ಪ ಅಂದ್ರೆ ನಮ್ಮ ಭಾಗದಲ್ಲಿ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾರೂ ಈ ಪೂಜೆ ಮಾಡಿಲ್ಲ. ಮುಂದೆ ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ಸದ್ಯ ಈ ದಿನಾಂಕವರೆಗಂತೂ ಯಾರು ಮಾಡಿಲ್ಲ ಅಂತ ತಿಳ್ಕೊಂಡು ಮೋಸ್ಟ್ಲಿ ಜನರಿಗೆ ಗೊತ್ತಿಲ್ಲ, ಎಷ್ಟೊಂದು ಜನರಿಗೆ ಅತಿರುದ್ರ ಯಾಗ ಅಂಬುದೇ ಗೊತ್ತಿಲ್ಲ. ಆ ಉದ್ದೇಶದಿಂದ ಇಲ್ಲಿ ಈ ಭಾಗದ ಜನ ಏನಪ್ಪ ಅಂದ್ರೆ ಕುತೂಹಲ ಅದ, ಯಾವಾಗ ಮಾಡ್ತಾರೆ, ನಾವು ಯಾವಾಗ ಹೋಗಿ ಭಾಗಿಯಾಗಬೇಕು ಎಂಬ ಜನ ಜನ ಭಾಳಷ್ಟು ಕೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ನಮಗೊಂದು 5-6 ಸಾವಿರ ಜನ ಬರುವ ಒಂದು ನಿರೀಕ್ಷೆ ಇದೆ.
ಈಗ ಇದು ಎಲ್ಲಿ ಆಗ್ಲತ್ತ ಅದು ಹೇಳ್ರಪ್ಪ, ಅದು ಹೇಳಿಲ್ಲ ನೀವು.
ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಯಾಕಪ್ಪ ಅಲ್ಲಿ ಯಾಕೆ ಮಾಡ್ತಾ ಇದ್ದೀವಪ್ಪ ಅಂದ್ರೆ ನಮ್ಮ ಮಹಾಯೋಗಿ ಮಾಣಿಕಪ್ಪ ಅವರ ಐಕ್ಯ ಸ್ಥಳ ಅಲ್ಲೆಲ್ಲ ಕಾರಣಕ್ಕಾಗಿ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಅಲ್ಲೇ ಏನಪ್ಪ ಅಂದ್ರೆ ಆಯೋಜನೆ ಮಾಡಿದ್ದೀವಿ. ಎಲ್ಲ ಭಕ್ತರು ಒಳ್ಳೇದಾಗಲಿ ಅಂತ ಉದ್ದೇಶಿಸ್ಕೊಂಡು ಪರಶುಗುಡ್ಡ ಕಲ್ಮಠದಾಗ ಏನಪ್ಪ ಅಂದ್ರೆ ಈ 19 ತಾರೀಕಿನಿಂದ 24ನೇ ತಾರೀಕುವರೆಗೂ ಪರಶುಗುಡ್ಡ ಕಲ್ಮಠದಾಗ ಏನಪ್ಪ ಅಂದ್ರೆ ಕಾರ್ಯಕ್ರಮ ನಡೀತಾ ಇರ್ತದೆ ನಿರಂತರವಾಗಿ. ಏನಪ್ಪ ಅಂದ್ರೆ 24 ಗಂಟೆ ಕಂಟಿನ್ಯೂ ಏನಪ್ಪ ಅಂದ್ರೆ ಹೆಂಗಪ್ಪ ಅಂದ್ರೆ ಯಾವ ರೀತಿ ಅಂದ್ರೆ ನಮ್ಮ ಭಾಗದಾಗ ಶಬ್ದ ಕಾರ್ಯಕ್ರಮ ಅಂತ ನಾವು ಮಾಡ್ತೇವೆ. ಶಬ್ದ ಒಂದ್ಸಲ ಸ್ಟಾರ್ಟ್ ಚಾಲು ಆಯ್ತಪ್ಪ ಅಂದ್ರೆ ಮುಗಿಯೋವರೆಗೂ ಕಂಟಿನ್ಯೂ ಇರ್ತಲ್ಲ. ಆ ರೀತಿ ಏನಪ್ಪ ಅಂದ್ರೆ ಹವನ್ ಕೂಡ ಏನಪ್ಪ ಅಂದ್ರೆ ಒಂದ್ಸಲ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ ಪೂರಾ 24ನೇ ತಾರೀಕುವರೆಗೂ ಏನಪ್ಪ ಅಂದ್ರೆ ಕಂಟಿನ್ಯೂ ಹೋಮ ಹವನ ಒಬ್ಬರ ಬೆನ್ನಿಗೆ ಒಬ್ಬರು ಕಂಟಿನ್ಯೂ ಏನಪ್ಪ ಅಂದ್ರೆ ಪೂಜೆ ನಡೆಸ್ತಿರ್ತಾರೆ.